ಇವರೇ ಇನ್ನು ಕೆಲವೇ ಕ್ಷಣಗಳಲ್ಲಿ ಅವರು ಕೂಡ ಬರ್ತಾರೆ. ಅವರು ಮುಖ್ಯ ಅತಿಥಿಗಳ ಸ್ಥಾನವನ್ನು ವಹಿಸ್ಕೋಬೇಕಂತ ವಿನಂತಿಸಿಕೊಳ್ತೇನೆ. ಹಾಗೂ ಮತ್ತೋರ್ವ ಮುಖ್ಯ ಅತಿಥಿಗಳ ಸ್ಥಾನವನ್ನ ಶ್ರೀಮತಿ ವೈಶಾಲಿ ಹುಲ್ಲಂಬಿಯವರು, ಉಪಾಧ್ಯಕ್ಷರು, ಗ್ರಾಮ ಪಂಚಾಯಿತಿ ಬೇಲೂರು, ಇವರು ವಹಿಸ್ಕೋಬೇಕಂತ ವಿನಂತಿಸಿಕೊಳ್ತೇನೆ. ಹಾಗೂ ಈ ಒಂದು ಕಾರ್ಯಕ್ರಮದ ಅತಿಥಿಗಳ ಸ್ಥಾನವನ್ನ ಮಾನ್ಯ Shri Garpati Rajkumar, Chief Plant Manager, H P C L Belur ಇವರು ವಹಿಸ್ಕೋಬೇಕಂತೇಳಿ ನಾನು ವಿನಂತಿಸಿಕೊಳ್ತೇನೆ. ಹಾಗೂ ಮತ್ತೋರ್ವ ಅತಿಥಿಗಳಾಗಿ Shri Anil Kumar Terdal sir, Manager, Human Resources, Agro Belur ಇವರು ವಹಿಸ್ಕೋಬೇಕಂತೇಳಿ ವಿನಂತಿಸಿಕೊಳ್ತೇನೆ. ಅವರು ಕೂಡ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ಹಾಗೂ ಮತ್ತೋರ್ವ ಅತಿಥಿಗಳು ಸಂಗಮ್ ಸಂಗಮ್ನಾಥ್ ಮೇಗೇರಿ ಸರ್, ಆಫೀಸರ್, ಯುನಿ ಅಬೆಕ್ಸ್ ಬೇಲೂರು ಇವರು ಅತಿಥಿಗಳ ಸ್ಥಾನವನ್ನು ವಹಿಸ್ಕೋಬೇಕಂತ ವಿನಂತಿಸಿಕೊಳ್ತೇನೆ. ಹಾಗೂ ಇನ್ನುಳಿದಂತೆ ಈ ಒಂದು ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಶ್ರೀ ಈಶ್ವರ್ ಆಯಟ್ಟಿ ಸರ್, ದೈಹಿಕ ಶಿಕ್ಷಣ ಪರಿವೀಕ್ಷಕರು, ಧಾರವಾಡ ಗ್ರಾಮೀಣ, ಇವರು ಅತಿಥಿಗಳ ಸ್ಥಾನವನ್ನು ವಹಿಸ್ಕೋಬೇಕಂತ ವಿನಂತಿಸಿಕೊಳ್ತೇನೆ. ಹಾಗೂ ಶ್ರೀ ಶಂಕರ್ ಎಸ್ ಗಟ್ಟಿ ಸರ್, ದೈಹಿಕ ಶಿಕ್ಷಣ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೌಲ್ಗೇರಿ, ಇವರು ಅತಿಥಿಗಳ ಸ್ಥಾನವನ್ನು ವಹಿಸ್ಕೋಬೇಕಂತ ಕೇಳ್ಕೊತೇನೆ. ಶ್ರೀ ಬಿ ಎಂ ದೊಡವಾಡ್ ಸರ್, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಹೆಗ್ಗೇರಿ, ಇವರು ಕೂಡ ಅತಿಥಿಗಳ ಸ್ಥಾನವನ್ನು ವಹಿಸ್ಕೋಬೇಕಂತ ಕೇಳ್ಕೊತೇನೆ. ಜೊತೆಗೆ ಸಂತೋಷ್ ಕಲ್ಲಪ್ಪ ಬಡವಣ್ಣವರ್, ದತ್ತಿ ದಾನಿಗಳು, ಇವರು ಅತಿಥಿಗಳಾಗಿ ಆಗಮಿಸ್ತಾರೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ. ಹಾಗೂ ಶ್ರೀಮತಿ ಎನ್ ಜಿ ಕೋಮನಹಳ್ಳಿ ಮೇಡಮ್, ನಿವೃತ್ತ ಪ್ರಧಾನ ಗುರುಮಾತೆಯರು, ಈ ಒಂದು ಕಾರ್ಯಕ್ರಮದ ಅತಿಥಿ ಸ್ಥಾನವನ್ನು ವಹಿಸ್ಕೋಬೇಕಂತ ಕೇಳ್ಕೊತೇನೆ. ಅದೇ ರೀತಿ ಶ್ರೀಮತಿ ಎಸ್ ಎನ್ ತೋಟದ್ ಮೇಡಮ್, ಪ್ರಧಾನ ಗುರುಮಾತೆಯರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ರಾಯಾಪುರ್, ಇವರು ಅತಿಥಿಗಳ ಸ್ಥಾನವನ್ನು ವಹಿಸ್ಕೋಬೇಕಂತ ಕೇಳ್ಕೊತೇನೆ. ಹಾಗೂ ಶ್ರೀಮತಿ ಜೆ ಕೆ ಗದಗ್ ಮೇಡಮ್, ಸರ್ಕಾರಿ ಹಿ ಸರ್ ಸಹ ಶಿಕ್ಷಕಿಯರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬೇಲೂರು, ಇವರು ಒಂದು ಅತಿಥಿಗಳ ಸ್ಥಾನವನ್ನು ವಹಿಸ್ಕೋಬೇಕಂತ ವಿನಂತಿಸಿಕೊಳ್ತೇನೆ. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಶಾಲೆ ಆ, ಸಮೂಹ ಸಂಪನ್ಮೂಲ ವ್ಯಕ್ತಿಗಳಾದ ಶ್ರೀಮತಿ ಅನಘಾ ಗೋಡ್ಕಿಂಡಿ ಮೇಡಮ್ ರವರು ಕೂಡ ಆಗಮಿಸಿದ್ದಾರೆ. ಇವರು ಕೂಡ ಅತಿಥಿಗಳ ಸ್ಥಾನವನ್ನು ವಹಿಸ್ಕೋಬೇಕಂತ ಹೇಳಿ ನಾನು ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಶಾಲೆಯ ಗುರುಮಾತೆಯರಾದ ಜಾಧವ್ ಮೇಡಮ್ ರವರು ಅತಿಥಿಗಳ ಸ್ಥಾನವನ್ನು ವಹಿಸಬೇಕಂತ ವಿನಂತಿಸಿಕೊಳ್ತೇನೆ. ಇನ್ನುಳಿದಂತೆ ಎಲ್ಲ ಹಾಗೂ ನಮ್ಮ ಶಾಲೆಯ ಪ್ರಧಾನ ಗುರುಗಳ ಗುರುಮಾತೆಯರ ಕ್ಲಾಪ್ಸ್ ಗೋ. ಹಾಗೂ ಸಂತೋಷ್ ಬಡವಣ್ಣವರ್ ಸರ್ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಅತಿಥಿಗಳ ಸ್ಥಾನವನ್ನು ವಹಿಸ್ಕೋಬೇಕಂತ ಹೇಳಿ ನಾನು ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಸದಸ್ಯರು ಕೂಡ ಆಗಮಿಸಿದಿರಿ. ತಮಗೆಲ್ಲರಿಗೂ ಈ ಒಂದು ಕಾರ್ಯಕ್ರಮ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ ಈ ಒಂದು ಕಾರ್ಯಕ್ರಮ ಶಾಲಾ ವಾರ್ಷಿಕೋತ್ಸವ.